ನಮಸ್ಕಾರ ಗುರುಗಳೇ. ಇವತ್ತಿನ ವಿಡಿಯೋದ ಏನಪ್ಪಾ ಅಂತ ಅಂದ್ರೆ, ಇದುವರೆಗೂ ಮದ್ವೆ ಹತ್ತತ್ರ ಮದ್ವೆ ಒಂದ ಇನ್ನು 2 ತಿಂಗಳು ಮದ್ವೆ ಐತೆ ಅನ್ನುವಾಗಿಂದಾನು ಗರಿ ಬಿಟ್ಟಿರೋದು ತೋಟದಲ್ಲಿ. ಇದುವರೆಗೂ ಒಂದ್ ಗರಿ ಕೂಡ ಎತ್ತಾಕಿಲ್ಲ, ಒಂದ್ ಗರಿ ಕೂಡ ಕಡ್ದಾಕಿಲ್ಲ, ತೋಟದ ಮಕಾನೇ ನೋಡಿರ್ಲಿಲ್ಲ. ಇವತ್ತು ಶಿವ ಅಂತ ಕತ್ರಸಾಕನ ಅಂತ ಎರಡು ಮಚ್ಚಿಡ್ಕೊಂಡು ನಿನ್ನೆ ಮೊನ್ನೆ ಎಲ್ಲ ಆಯ್ದಾಕಿದ್ವಿ ಅದ್ರ ಇವನ್ನ. ಇವತ್ತು ನೋಡೋಣ ಕತ್ರಸಾಕನ ಅಂತ ಹೋಗ್ತಾ ಇದ್ದೀವಿ. ನಮ್ಮ ಹೆಂಗಸ್ರು ಬೇರೆ ಏನ್ ಕತ್ರಸ ರೇಂಜಿಗೆ ಬರ್ತಾವಳೆ, ನೋಡೋಣ ಇವತ್ತು.
ನಿಜವಾಗ್ಲೂ ಕತ್ತರಿಸ್ತಾಳೆ, ಎಲ್ಲ ಕೆಲಸನೂ ಮಾಡ್ತಾಳೆ ನನ್ನ ಸೊಸೆ.
ನೋಡೋಣ ಕತ್ರಸನ ಅಂತ ಹೋಗ್ತಾ ಇದೀವಿ ಇವತ್ತು. ಪೂರ್ತಿ ಸಿಕ್ಕಾಬಟ್ಟೆ ಅಂದ್ರೆ ಸಿಕ್ಕಾಬಟ್ಟೆ ಬಿದ್ದಿದ್ದಾವೆ. ಹತ್ತತ್ರ ಒಂದ್ 2 ಟ್ಯಾಕ್ರಿ ಆಗ್ತವೆ ಅಡಿಕೆ ಗರಿನೂ ಮೊಟ್ಟೆ ಅಂತೂ. ಇದುವರೆಗೂ ನಿನ್ನೆ ಮೊನ್ನೆ ಎಲ್ಲ ನಾನು ಇವಳೆ ಆಯ್ದಾಕಿದ್ವಿ. ಇವಾಗ ನೋಡೋಣ ಎಷ್ಟಾಗುತ್ತೋ ಅಷ್ಟು ಕತ್ತರಿಸಿ ಕತ್ರಸಾಕನ ಅಂತ ಹೋಗ್ತಾ ಇದ್ದೀವಿ. ಇವಾಗ ಕತ್ರಸಾಕಿ ಇನ್ನೇನು ಗೊತ್ತಲ್ಲ, ಇನ್ನೇನು ಅದ್ರ ಬಗ್ಗೆ ಎಲ್ಲ ಹೇಳಿದ್ನಲ್ಲ, ಏನು ಕತ್ತರಿಸ್ತೀವಿ ಏನು ಕತ್ತರಿಸಲ್ಲ ಅಂತ. ಅದು ಡೌಟ್ ಇದ್ದರೆ ಇನ್ನೂ ಹಳೆ ವೀಡಿಯೋಗಳು ಮಸ್ತಾಗಿದ್ದಾವೆ ನೋಡಿ. ಮಳೆ ಬೇರೆ ಬರ್ತೈತೆ, ಎಷ್ಟೊತ್ತು ಕತ್ತರಿಸ್ತೀವೋ ಗೊತ್ತಿಲ್ಲ, ಕತ್ತರಿಸೋದು ಡೌಟೇ. ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ಕತ್ತರಿಸೋಕಣ. ಈಗ ನೋಡ್ತಾ ಇದ್ದೀರಲ್ಲ, ಇನ್ನೇನು ಅವತ್ತು ಅಂದರೆ ಮೊನ್ನೆ ದಿನ ಬಂದು ಅವತ್ತು ನಾನು ಇವಳು ಆಯ್ದಾಕಿ ಸ್ವಲ್ಪ ಈಗ ಇಷ್ಟು ಕತ್ತರ್ಸಕ್ಕೆ ಹೋಗಿದ್ದೆ. ನೋಡೋಣ ಎಷ್ಟಾಗುತ್ತೋ ಅಷ್ಟು ಕತ್ತರಿಸೋಣ ಅಂತ ಬಂದ್ವಿ. ಮಳೆ ಬೇರೆ ಇದೆ, ನೋಡೋಣ ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ಕತ್ತರಿಸ್ತೀವಿ. ಅಂದರೆ ಇಲ್ಲಿದೆಯಲ್ಲ ಹಸು ತೋಟದಲ್ಲಿ ಕಟ್ಟಿದೀವಲ್ಲ, ದಯವಿಟ್ಟು ಯಾರು ಈ ತಪ್ಪು ಮಾತ್ರ ಮಾಡಕ್ಕೆ ಹೋಗ್ಬೇಡಿ. ಹಸುಗಳು ತೋಟದಲ್ಲಿ ಜಾಸ್ತಿ ಕಟ್ಟೋದು, ಅಡಿಕೆ ಗಿಡದ ಬೇರುಗಳು ತುಳ್ಸೋದು, ಈ ಥರ ಮಾಡಕ್ಕೆ ಹೋಗ್ಬೇಡಿ. ಯಾಕಪ್ಪ ಅಂತ ಅಂದರೆ ಈ ಗೊನೆ ಅಡಿಕೆ ಗೊನೆ ಹೊಡೆದಿರುತ್ತಲ್ಲ, ಅದು ಅಂದರೆ ಕಾಯಿ ಬಿಟ್ಟಿರುತ್ತಲ್ಲ, ಹೆವಿ ಅಂಡೊಡ್ಕ ಆಗುತ್ತೆ ಬುಡನ. ಯಾವ ಈ ಹಸುಗಳು ಕುರಿಗಳು ಬಿಟ್ಟರೆ ಅದೊಂಥರ ದೊಡ್ಡ ಪ್ರಾಣಿ ಅಲ್ವಾ, ಅದಕ್ಕೋಸ್ಕರ ತುಳಿದಷ್ಟು ಆ ಅಡಿಕೆಯಲ್ಲಿ ಕಾಯಿ ಎಲ್ಲ ಅಂಡೊಡ್ಕ ಆಗುತ್ತೆ. ಅಂದರೆ ಆ ಅಂಡೊಡ್ಕ ಅಂದರೆ ಯಾವ ರೀತಿ ಆಗುತ್ತಪ್ಪ ಅಂತಂದರೆ, ಮುಂಚೆಗೆ ಕಾಯಿ ಗೊನೆಯಿಂದ ಉದುರಿ ಒಂಥರ ಹೋಳಾಗಿ ಅದನ್ನು ಅಂಡೊಡ್ಕ ಅಂತ ಹೇಳ್ತಾರೆ. ಅಂದರೆ ಬೇರೆ ಕಡೆ ಯಾವ ಥರ ಹೇಳ್ತಾರೋ ಗೊತ್ತಿಲ್ಲ, ನಿಮ್ಮ ಕಡೆ ಏನಂತಾರೆ ಅಂತ ಕಮೆಂಟ್ ಮಾಡಿ. ಒಂದು ವಿಡಿಯೋದಲ್ಲಿ ಹೇಳಿದ್ದೆ ಅನ್ಸುತ್ತೆ ಆಲ್ಮೋಸ್ಟ್ ಈ ಹಸು ಬಗ್ಗೆ, ಇದೇ ಹಸುನೇ ಆ ವಿಡಿಯೋದಲ್ಲಿ ಹೇಳಿದ್ದು. ಅವಾಗ 7 ಹಾಕ್ಸಿದ್ವಿ ಅನ್ಸುತ್ತೆ ಇನ್ನು. ಈಗ ಆಲ್ರೆಡಿ ತುಂಬ ಆಗಿದೆ, ಇವತ್ತು ಇಲ್ಲ ನಾಳೆ ಅನ್ನೋ ರೇಂಜಿಗಿದೆ. ಅಂದರೆ ಈಯೋದು ಇನ್ನೊಂದು ವಾರದೊಳಗೆ, ಅಂದರೆ ವಾರನೂ ಇಲ್ಲ, ಇನ್ನೊಂದು 3-4 ದಿನದೊಳಗೆ ಈಬೋದು. ಒಕ್ಲಕ್ಕೆಲ್ಲ ಹಾಲು ಬೇರೆ ಬಿಟ್ಟಿದೆ, ಇನ್ನೂ ಕೆಚ್ಚಲು ಬಿಡಬೇಕು. ಕೆಚ್ಚಲು ಇಷ್ಟೇನ ಬಿಡೋದು ಅಂತ ಅನ್ಕೊಂತಾರೆ. ಇದು ಹೆಂಗಪ್ಪ ಅಂದ್ರೆ ಹಸು ಇದು ಒಳಗೆಚ್ಚಲು ಕಾಣೋದೇ ಇಲ್ಲ ಕೆಚ್ಚಲು, ಮನೇಲಿ ಇದ್ದಿದ್ದು ಕರು ಈ ಹಸು. ಬನ್ನಿ, ಹಾಗೆ ನಮ್ಮ ಮಮ್ಮಿ ಬೇರೆ ಅಲ್ಲಿ ಆಲ್ರೆಡಿ ಹೋಗಿ ಕೂತಿದ್ದಾರೆ ಕತ್ತರ್ಸೋಕ್ಕೆ. ನೋಡಿ ನಮ್ಮ ಹುಡುಗಿ ಇವಾಗ ಆಯ್ತಾ ಅವಳ ಅಡಿಕೆ ಕಾಯಿನ ಹೊಲದಲ್ಲಿ.
ಓ ಆಯ್ತಾ ಇದ್ದಾಳೆ. ಅದೇ ಅಂಡೊಡ್ಕ ಆಗಿರೋವನ್ನ, ಅಂಡೊಡ್ಕ ಆಗಿರೋವು ಇಷ್ಟು ದಿನ ಈ ಬಿಸಿಲಿಗೆ ಬೇರೆ ಇದಾಗಿತ್ತಲ್ಲ, ಆ ಬಿದ್ದಿರೋವನ್ನೆಲ್ಲ ಆಯ್ತಾ ಕೂತಿದ್ದಾಳೆ. ಅಮ್ಮಿ ಬಿದ್ದೇವಾ? ಆ ಕಾಯಿ ಬಿದ್ದೇವೇನೆ ಜಾಸ್ತಿ? ಆ ನೆಲ ನೋಡ್ಕೊಂಡು ಅಡ್ಡಾಡು, ಸುಮ್ಮನೆ ಒಳ್ಳೆ ಕತ್ ನುಗ್ದಂಗೆ ನುಗ್ಬೇಡ. ಪಾಪ ಎಂದೋ ಇದುವರೆಗೂ ಅವ್ರ ಮನೇಲಿ ಬದುಕು ಮಾಡಿಸಿಲ್ಲ. ಇದು ಗೊಬ್ಬರ, ಗೋರ್ಮೆಂಟ್ ಗೊಬ್ಬರ ಹಾಕೋದು, ಅದಕ್ಕಿನ್ನ ಆ ಗಿಡದಲ್ಲೇ ಇರೋದು ಗೊಬ್ಬರ. ಆ ಥರ ಇನ್ ಕೇಸ್ ಯಾರಾದರೂ ವೇಸ್ಟ್ ಮಾಡಿ ಸುಟ್ಟಾಕ್ತಿದ್ರೆ ದಯವಿಟ್ಟು ಆ ಥರ ತೋರ್ಸುದ್ನಲ್ಲ, ಆ ಥರ ಕತ್ತರ್ಸಾಕಿ. ಬನ್ನಿ, ನಾವು ಈಗ ಎಲ್ಲಾದರೂ ಈಗ ನಮ್ಮ ತುಂಡಿಲ್ಲೆಲ್ಲೋ ಇದೆ, ನಾವು ಕತ್ತರ್ಸಾಕೋಣ ಅಷ್ಟೊತ್ತು. ಅಂತೂ ಇಂತೂ ಮಳೆ ಬಂತು, ಆ ಹೋಗಿದ್ದ ಕೆಲಸನೂ ಕರೆಕ್ಟಾಗಿ ಮಾಡೋಕ್ಕಾಗಲಿಲ್ಲ. ಬನ್ನಿ, ಈ ಹೊಸ ಹಿಡ್ಕೊಳೋ ಕಟ್ಟಾಕ್ ಮನೆ ಹತ್ರ ಶಿಸ್ತ. ಅಮ್ಮಿ, ಏನಾದರೂ ಸ್ಪೆಷಲ್ ಮಾಡ್ತೀಯಾ? ಬರೀ ಏನಾದರೂ ಚಿರ್ಮುರಿ ಗಿರ್ಮುರಿ ಬೋಂಡ ಗಿಂಡ ತಿನ್ನೋಣ. ಈ ಮಳೆ ಬಂದಿರೋ ಇದಕ್ಕೆ ಹೀಟ್ ಆಗಕ್ಕೆ.
ಏ, ಬಜ್ಜಿ ಮಾಡ್ಬೇಕು, ಮೆಣಸಿನ್ಕಾಯಿ ಇದಾವೆ.
ಏನಮ್ಮಿ?
ಬಜ್ಜಿ, ಬಜ್ಜಿ.
ಬಜ್ಜಿ, ಮೆಣ್ಸಿನ್ಕಾಯಿ ಬಜ್ಜಿ ಮಾಡ್ತೀಯಾ?
ಮೆಣಸಿನ್ಕಾಯಿ ಬಜ್ಜಿ. ಮೆಣಸಿನ್ಕಾಯಿ.
ಮೆಣ್ಸಿನ್ಕಾಯಿ ಬಜ್ಜಿ, ಚಿರುಮುರಿ ತಿನ್ನೋಣ ಬಾ, ತರ್ತೀನಿ ಈಗ ಹೋಗಿ ಅಂಗಡಿ ಹತ್ರ.
ಹ್ಞೂ, ಎರಡಲ್ಲ.
ಚಿರುಮುರಿ ಮಾಡೋಕ್ಕೆಲ್ಲ ರೆಡಿ ಆಗ್ತಾ ಇದೆ. ಅಕ್ಕ ಈರುಳ್ಳಿ ಕೊಯ್ತಾವಳೆ.
ಅಕ್ಕ.
ಬೋಂಡದ ಮೆಣಸಿನ್ಕಾಯಿ, ಇನ್ನು ಬೋಂಡದ ಹಿಟ್ಟು ಬೋಂಡ ಮಾಡೋಕೆ. ಇನ್ನು ಮದ್ವೆಗೆ ತಂದಿರೋವಲ್ಲ ಮೇ ಪುರಿ, ಮದುವೆಗೆ ತಂದಿರೋ ಪುರಿ ಆ ಕಡೆ ಮದುವೆ ಮಾಡ್ಸೋಕ್ಕಿಂತ ತಂದಿದ್ದು ಕಾಂಗ್ರೆಸ್ ಕಡಲೆ ಬೀಜ ಎಲ್ಲ ಮಿಕ್ಕಿರೋ ಹಂಗೆ ಇದ್ದಾವೆ.
ಇಲ್ಲ.
ಎದುರಾಗಿ ಚಿರುಮುರಿ. ಮಮ್ಮಿ ಆಲೆ ಬೋಂಡ ಮಾಡಕ್ಕೆ ಕಲ್ಸಕ್ಕೆ ಹಿಟ್ಟು ಕದ್ರತಾವ್ರೆ. ನಾಳೆ ಚೆನ್ನಾಗಿ ಬಂದ್ವು ಅಂದರೆ ಇಲ್ಲ ಹುಣ್ಸೆ ಗಿಡದಡೆ ಒಂದು ಸ್ಟಾಲ್ ಹಾಕೋಣ,
ಅದಕ್ಕೆ.
RK bonda stall. ಅದೇ ನಮ್ಮಿ.
ಬೇಡಪ್ಪ, ಕೇತೋಗ್ಬೇಡಪ್ಪ.
ಬೋಂಡು ಕಾಲೆ ಮೆಣಸಿನ್ಕಾಯಿ ಹಚ್ಚುತ್ತಾ ಅವ್ರೆ ಮಮ್ಮಿ. ಬೇಗ ಬೇಗ ಹಚ್ಚಮ್ಮಿ, ಹೊಟ್ಟೆ
ತಿಗಾ ಮುಚ್ಕೊಂಡಿರೇ ಏಯ್.
ಕಾತೈತಾ ಎಣ್ಣೆ? ತೇಲ್ಸಿ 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 ತೇಲ್ಸಿ.
ಇದು ಬಿದ್ದೋಯ್ತಲ್ಲ.
ಬೋಂಡ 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 ಬೀತಾ ಆಯ್ತ.
ಹಾಕಮ್ಮಿ ಸ್ವಲ್ಪ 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 ಟೊಮೊಟೊ, ಈರುಳ್ಳಿ, ಆಮೇಲೆ ಕ್ಯಾರೆಟು,
ಕ್ಯಾರೆಟ್ ಎಷ್ಟು ತಂದು? 100 ರೂಪಾಯಿ.
ಯಾರು?
ಈರುಳ್ಳಿ.
ಆ ನೋಡಿ ನಿನ್ನಪ್ಪಿ.
ಯಾರು?
ಕ್ಯಾರೆಟ್ ಎಷ್ಟು
ಅಡ್ವರ್ಟೈಸಿಗೆ.
ನೋಡಿಲ್ಲಪ್ಪ ನಾನು.
ತಾನ ಹಾಕಮ್ಮಿ ಬೇಗ.
ಯಾರು ಅಡ್ವರ್ಟೈಸ್ ಮಾಡಿರೋದು? ಯಾರಮ್ಮ?
ಅದ್ಯಾವುದೋ ಅಡ್ವರ್ಟೈಸ್ ಬರುತ್ತಲ್ಲ, ಕ್ಯಾರೆಟ್ 100 ರೂಪಾಯಿ ಕೆಜಿ.
ಓ, ಅದ ಅದೇ ಮೊಳ್ಳೆ ನೆಗಡಿ ಆಗಿರುತ್ತಲ್ಲ ಅದ.
ಅವಳು ಮೆಣಸಿನ್ಕಾಯಿ ಖಾರ ಇವತ್ತು ಮುಕ್ಳೆಲ್ಲ ನೀರು ಕಿತ್ಕೋಬೇಕು ಹಂಗ.
ಹಾಕ್ಬೇಡ ಹೊಸ.
ಮಿಕ್ಸ್ಚರ್ ಕಾಂಗ್ರೆಸ್ ಕಡಲೆ ಬೀಜ,
ಅದು ಏನು?
27. ಮಾತಾಡ್ತಿ.
ಅಪ್ಪ, ಅಲ್ಲೊಂದು ನಿಂಬೆಹಣ್ಣು ತಂಬರಪ್ಪ ಕೆಳಗಡೆ.
ನಿಂಬೆಹಣ್ಣು ಐತಿಯಾ?
ಅಮ್ಮ, ಸ್ಪೂನ್ ಬೇಕು. ಕೈಯಪ್ಪ ಉರಿಯುತ್ತಪ್ಪ.
ಹಾಕಮ್ಮಿ ಸ್ವಲ್ಪ ಹಂಗೆ ಬಗ್ಸಮ್ಮಿ.
ಎತ್ತು. ಸಾಕು ಬಿಡು.
ಸಾಕು ಬಿಡಮ್ಮಿ ಖಾರ, ಆಮೇಲೆ ಎಲ್ಲೆಲ್ಲ ನೀರು ಕಿತ್ಕೊಂಡವು.
ಓಡೋಗು ಫಸ್ಟ್ ಇದನ್ನ ತಗೊಂಬ.
ಎಷ್ಟು ಹಾಕನ್ ಬೋಂಡ ಕೂಡ?
ಎಷ್ಟೋ ಹಾಕು ಅಣ್ಣನ್ ಸ್ವಲ್ಪ ಎಷ್ಟು.
ಹ್ಞೂ, ಅದಕ್ಕೆ.
ಬೋಂಡ ಸಖತ್ತ ಬಂದವು ಕಣಮ್ಮ. ಸೇಮ್ ಈ ಹೋಟ್ಲಲ್ಲಿ ಬಂದಂಗೆ ಬಂದವು ಬೋಂಡ ಮಾತ್ರ.
ಎಷ್ಟು ಚೆನ್ನಾಗಿದ್ರು ಬರ್ತಾರೆ.
ನೋಡು, ಒಂದೊಂದ್ಸಲ ಮಾಡಿದ್ರೆ ಒಳ್ಳೆ ಹೆಂಗ್ ಬರೋಗುತ್ತೆ. ಹೆಂಗಿದೆ ಚಿರ್ಮುರಿ ಟೇಸ್ಟು?
ನಿಂಬೆಹಣ್ಣು ಬೇಕು.
ನಿಂಬೆಹಣ್ಣ ಹೋಯ್ತೀನಿ ತಡಿ. ಇದು ಹಾಕಲ್ವಾ ಕರಿದ ಕಡಲೆ ಬೀಜ? ಕಾಂಗ್ರೆಸ್ ಕಡಲೆ ಬೀಜ
ಯಾಕೆ ನೀನು ಹೇಳು.
ಇನ್ನೊಂದು ಸ್ವಲ್ಪ ಹಾಕಮ್ಮಿ.
ದೇವಸ್ಥಾನ.
ಸಾಕು, ಸ್ವಲ್ಪ ಅದಕ್ಕೆ ಮೇಲ್ಗಡೆ ಕಾಂಗ್ರೆಸ್ ಕಡಲೆ ಬೀಜ ಹಾಕು. ಇನ್ನೊಂದು ಸ್ವಲ್ಪ ಹಾಕಿಲೆ.
ಉಸ್ಮಿದಾವ್ ಕಾಂಗ್ರೆಸ್ ಕಡೆ ಬಿದ್ದಾವು.
ಇವಳೊಳೆ ಕೊತ್ತಂಬರಿ ಸೊಪ್ಪು ಉದುರ್ಸಂಗ್ ಉದುರ್ಸ್ತಾಳ ಅದ್ರ ಮೇಲೆ. ಮಮ್ಮಿ ಟು ಬೋಂಡಾಸ್.
ತಡಿ ತಡಿ, ಆಗಿಲ್ಲ ಅವು.
ಇನ್ನೂ ಆಗಿಲ್ವಾ?
ಹ್ಞೂ ಹ್ಞೂ, ಅವು ಆಗಿಲ್ಲ.
ಇನ್ನೊಂದ್ಸಲ ಬಿಡ್ತಿದ್ಯಾ ಅವನ್ನೇ? ಯಾಕೆ ಕರೆಕ್ಟಾಗಿ ಬೆಂದಿಲ್ಲ ಅಂತಾನೆ.
150 ರೂಪಾಯಿ ಕೊಟ್ಟು ಟೀ ತರಬೇಕು.
ನಿನ್ಗೆ ಎಷ್ಟು ಬೇಕೋ ಅಷ್ಟು ಹಾಕು,
ಟೀ.
ಸಾಕಾ? ಆಹಾ ಹಾ ಹಾ ಹಾ, ಈಗಿರೋ ಚಳಿಗೂ ಬಂದಿರೋ ಮಳೆಗೂ ವೆದರ್ಗೂ ಏಳು ಮಾಡಿಸಿದ ಫುಡ್ಡು ಮಸ್ತಿದೆ. ಟೇಸ್ಟ್ ನೋಡೋಣ. ಹೆಂಗಿದೆ? ಸೂಪರ್.
ಸೂಪರ್.
ನೀನು ಮಾಡಿದ್ದು ಅಂತ ಸೂಪರಾ? ತಡಿ ನಾನು ನೋಡ್ತೀನಿ.
ಹೆಂಗೈತೆ?
ಮಸ್ತು.
ಇವನು ಬರ್ತಾನಲ್ಲಿನ ಪರಮ.
ಬೋಂಡ ಸುಡುತ್ತೆ.
ಅಲ್ಲ.
ಮಸ್ತಾಯ್ತಮ್ಮ ಬೋಂಡನೂ ಸಖತ್ತಾವಮ್ಮ. ನಿಜ, ಬೋಂಡ ಮಾತ್ರ ಮಸ್ತಾಗಿದಾವೆ. ಮುಂದಿನ ವಿಡಿಯೋದಲ್ಲಿ ನಮ್ಮ ಲವ್ ಸ್ಟೋರಿ ಬಗ್ಗೆ ವಿಡಿಯೋ ಬರುತ್ತೆ. ದಯವಿಟ್ಟು ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಆ ವಿಡಿಯೋ ಒಂದು ನೋಡೋಣ, ಆದಷ್ಟು ಬೇಗ ವಿಡಿಯೋ ಬರುತ್ತೆ. ಆಯ್ತು, ಬೋಂಡ ಮಾತ್ರ ಚಿರ್ಮುರಿಗಿನ ಮಸ್ತ್ ಆಯ್ತು. ಚಿರ್ಮುರಿ ಚೆನ್ನಾಗಿತ್ತು. ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಹೇಳಿ.
ಬಾಯ್.